ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ಕಬ್ಬು ಸಿಹಿ ಬಾಳು ಕಹಿ ಸರಣಿಯ ಮೂರನೆಯ ಕಂತು. ರೈತ ಹೋರಾಟಗಾರ Kuruburu Shantakumar ಮಾತನಾಡುತ್ತಿದ್ದಾರೆ.
ಇಲ್ಲೇ ಎರಡು ಪ್ರಶ್ನೆ ಬರ್ತದೆ. ಒಂದು, ರೈತ ಕಬ್ಬು ಬೆಳೆದ್ರೆ ಲಾಭ ಆಗ್ತದಂತ ಕಬ್ಬು ಬೆಳೆಯಕತ್ತೇನೋ ಅಥವಾ ಏನಪ್ಪ ಅಂದ್ರೆ ಆ ಬೆಳೆ ಅವನಿಗೆ ಅನಿವಾರ್ಯವಾಗಿದ್ದು, ಒಂದು ಪಾಯಿಂಟು. ಎರಡನೇದ್ದು, ಲಾಭ ಇದೆ ಅನ್ನೋದಕ್ಕಾಗಿ ಬಂಡವಾಳಶಾಹಿಗಳು ಕ ಸಕ್ಕರೆ ಕಾರ್ಖಾನೆಗಳನ್ನು ನಡೆಸ್ತಾ ಇದ್ದಾರೋ ಅಥವಾ ಅವರಿಗೆ ಹೂಡಿಕೆಗೆ ಬೇರೆ ಪರ್ಯಾಯ ಇಲ್ಲ ಅನ್ನೋದಕ್ಕಾಗಿ ಸಕ್ಕರೆ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಾ ಇದ್ದಾರೋ?
ನೀವೆರಡು ಪ್ರಶ್ನೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕಬ್ಬನ್ನು ರೈತ ಅನಿವಾರ್ಯವಾಗಿ ಹೆಚ್ಚು ಬೆಳೀತಾ ಇದ್ದಾನೆ. ಯಾಕೆಂದರೆ ಪರ್ಯಾಯ ಬೇರೆ ಬೆಳೆಗಳಲ್ಲಿ ರೈತನಿಗೆ ಗ್ಯಾರಂಟಿ ಆದಂಥ ಆದಾಯ ಇರ ಬರಲ್ಲ. ಯಾಕೆಂದರೆ ಕೆಲವು ಭತ್ತ ಹಾಕ್ತಾನೆ, ಮಳೆ ಬಂದು ಕೊಚ್ಚಿ ಹೋಗ್ತದೆ, ರೋಗ ಬಂದು ಸುತ್ತೋಯ್ತದೆ. ಬಾಳೆ ಹಾಕ್ತಾನೆ, ಗಾಳಿ ಮಳೆ ಬಂದು ಬಿದ್ದೋಯ್ತದೆ. ಈ ವರ್ಷ ನೋಡಿ ಭಾರಿ ಮಳೆ ಬಂದು ಲಕ್ಷಾಂತರ ಹೆಕ್ಟರ್ ಬಾಳೆ ಬೆಳೆ ನುಕ್ಸಾನಾಯಿತು. ಸರ್ಕಾರ ಪುಡಿಗಾಸಿನ ಪರಿಹಾರ ಕೊಡ್ತದೆ. ಈ ರೀತಿ ರೈತರಿಗೆ ಬಹುತೇಕ ಎಲ್ಲ ಬೆಳೆಗಳಲ್ಲೂ ಕೂಡ ಖಚಿತವಾದಂಥ ಆದಾಯ, ಖಚಿತವಾದಂಥ ಭರವಸೆ ಇಲ್ಲ. ಕಬ್ಬಲ್ಲಿ ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟಷ್ಟು ನಾವು ಹಾಕಿದಂಥ ಹಣ ಗ್ಯಾರಂಟಿ ಬರ್ತದೆ ಅನ್ನುವಂಥ ವಿಶ್ವಾಸ ಇದೆ. ಯಾಕೆಂದರೆ ಕಬ್ಬನ್ನು ಹಾಕಿದಾಗ ಹನ್ನೆರಡು ತಿಂಗಳಿಗೆ ಹದಿನಾಲ್ಕು ತಿಂಗಳಿಗೆ ಕಾರ್ಖಾನೆಗೆ ಹೊಡಿತೀವಿ, ನಮಗೆ ದುಡ್ಡು ಬರ್ತದೆ ಅಂತಕ್ಕಂಥದ್ದು ಒಂದು. ಎರಡನೇದು ಹಾಕಿದಾಗ ಕೆಲವೊಂದು ರೈತರು ಈ ಭಾಗದಲ್ಲಿ ಕಬ್ಬನ್ನು ಬಿತ್ತಿದ್ದಾರೆ ಅಂತ ಹೇಳಿದ್ರೆ ಕಾರ್ಖಾನೆಗಳಿಂದ ಗೊಬ್ಬರ, ಬೀಜ, ಆ ಸಾಲದ ಹಣ ಎಲ್ಲವನ್ನು ಅಡ್ವಾನ್ಸ್ ತಗೋತಾರೆ. ಅದು ಒಂದು ಸಮಸ್ಯೆನೇ. ಈ ರೀತಿ ಕಾರ್ಖಾನೆಗಳಿಂದ ಅಡ್ವಾನ್ಸ್ ಆಗಿ ಸಾಲದ ರೂಪದಲ್ಲಿ ತಗೊಳೋದ್ರಿಂದ ಕಾರ್ಖಾನೆ ಮೇಲೆ ವಿರುದ್ಧವಾಗಿ ರೈತರು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದು ಇಕ್ಕಟ್ಟಿನ ಸಮಸ್ಯೆ ಆಗಿದೆ. ಇದರಿಂದಲೂ ಕೂಡ ರೈತ ಬಲಿ ಆಗ್ತಾ ಇದ್ದಾನೆ. ಇದು ಒಂದು ರೀತಿ ರೈತರಿಗೆ ಅನುಕೂಲ ಇದೆ. ಆ ಹಿನ್ನೆಲೆಯಲ್ಲಿ ಹೆಚ್ಚು ಹೆಚ್ಚು ರೈತರು ಹೆಚ್ಚು ಕಬ್ಬನ್ನು ಬೆಳಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪರ್ಯಾಯ ಬೇರೆ ಬೆಳೆಗಳಲ್ಲಿ ಈ ರೀತಿಯ ನಿಶ್ಚಿತವಾದಂಥ ಖಾತ್ರಿಯಾದಂಥ ಆದಾಯ, ಖಾತ್ರಿಯಾದಂಥ ಹಣ ವಾಪಸ್ ಬರ್ತಕ್ಕಂಥದ್ದು ಸಿಗ್ತದೆ ಅನ್ನುವಂಥ ಭಾವನೆಯಿಂದ ಬೆಳೀತಾ ಇದ್ದಾನೆ. ಅದ್ರ ಜೊತೆಗೆ ಕಬ್ಬಿನ ಇವತ್ತು ಕಬ್ಬಿನ ಸೋಗು ದನಗಳಿಗೆ ಮೇವಾಗ್ತದೆ ಮತ್ತು ಕಬ್ಬಿನ ಸಿಪ್ಪೆಯಿಂದ ಅಥವಾ ಬೆಲ್ಲದಿಂದ ಬೇರೆ ಬೇರೆ ಪರ್ಯಾಯ ವಸ್ತುಗಳಿದೆ, ಅದು ಕೂಡ ಅನುಕೂಲ ಇದೆ. ಇವೆಲ್ಲವನ್ನು ರೈತ ಚಿಂತನೆ ಮಾಡ್ತಾಯಿದ್ದಾರೆ. ಆದರೆ ಎರಡನೇ ವಿಚಾರ ನೀವು ಹೇಳಿದ್ರಲ್ಲ, ಸಕ್ಕರೆ ಕಾರ್ಖಾನೆಗಳು ಹೆಚ್ಚು ಹೆಚ್ಚು ಆಗ್ತಾ ಇದೆ, ಲಾಭ ಬರ್ತಾ ಇದೆ ಅಂತ. ಖಂಡಿತವಾಗಲೂ ಕೂಡ ನಾನು ಹೋರಾಟ ಆರಂಭ ಮಾಡಿದಾಗ ಎರಡು ಸಾವಿರದ ಎರಡರಲ್ಲಿ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಆರಂಭ ಮಾಡಿದಾಗ ಎರಡು ಸಾವಿರದ ಏಳರಲ್ಲಿ ಮೂವತ್ತೆರಡು ಸಕ್ಕರೆ ಕಾರ್ಖಾನೆಗಳಿತ್ತು. ಇವತ್ತು ಆವತ್ತು ಎಂಟುನೂರು ರೂಪಾಯಿ ಕಬ್ಬಿನ ಬೆಲೆ ಕೊಡ್ತಾಯಿದ್ರು, ಇವತ್ತು ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ನಮ್ಮ ಹೋರಾಟ ಏನು ಸಾಮಾನ್ಯವಲ್ಲ. ಇವತ್ತು ರಾಜ್ಯದಲ್ಲಿ ಎಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳಾಗಿದೆ ಅಂತ ಹೇಳಿದ್ರೆ ಹೆಚ್ಚು ಲಾಭ ಬರ್ತಾ ಇರತಕ್ಕಂಥ ಹಿನ್ನೆಲೆಯಿಂದಲೇ ಸಕ್ಕರೆ ಕಾರ್ಖಾನೆಗಳು ಹೆಚ್ಚುತ್ತಾ ಇದೆ. ಇವತ್ತು ಎಥನಾಲ್, ಕಬ್ಬಿನಿಂದ ಎಥನಾಲ್ ಉತ್ಪಾದನೆ ಮಾಡಿದ್ರೆ ಒಂದು ಲೀಟ್ರ್ ಎಥನಾಲ್ಗೆ ಸರ್ಕಾರನೇ ಅರವತ್ತೈದು ರೂಪಾಯಿ ಖರೀದಿ ಮಾಡ್ತಾ ಇದೆ.
ಉತ್ಪಾದನೆ ಮಾಡಿದಂಥ ಸರ್ಕಾರಕ್ಕೆ ಕೊಡ್ಬೋದು. ಕನಿಷ್ಠ ಒಂದು ಟನ್ ಕಬ್ಬಿನಿಂದ ನೂರು ಲೀಟರ್ ಎಥನಾಲ್ ಉತ್ಪಾದನೆ ಆಗ್ತದೆ. ಆರೂವರೆ ಸಾವಿರ ರೂಪಾಯಿ ಎಥನಾಲಿಂದ ಬರ್ತದೆ. ಸಕ್ಕರೆ ಬೇಡ ಅಂದರೆ ಅದು ಮಾಡ್ಬೋದು. ಅದಕ್ಕೆ ಕಬ್ಬಿನಿಂದ ಎಥನಾಲ್ ಉತ್ಪಾದನೆ ಮಾಡಲಿಕ್ಕೆ ರಾಜ್ಯದಲ್ಲಿ ಕಳೆದ ವರ್ಷ ಸುಮಾರು ಆರೇಳು ಸಕ್ಕರೆ ಕಾರ್ಖಾನೆಗಳು ಆರಂಭ ಆಗಿದೆ. ಗುಲ್ಬರ್ಗ ಜಿಲ್ಲೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ನೇರವಾಗಿ ಕಬ್ಬಿನಿಂದ ಎಥನಾಲ್ನೇ ಉತ್ಪಾದನೆ ಮಾಡ್ತಾ ಇರುವಂಥ ಸನ್ನಿವೇಶಗಳು ಬರ್ತಾ ಇದೆ. ಆದ್ದರಿಂದ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಮತ್ತು ಕಬ್ಬಿನ ಉತ್ಪನ್ನದಲ್ಲಿ ಭಾಳ ಮುಖ್ಯವಾಗಿ ಒಂದು ಯೋಚನೆ ಮಾಡಬೇಕು ನೀವು. ಕಬ್ಬಿನ ಮಡ್ಡಿ ಮಡ್ಡಿಯನ್ನು ಸಕ್ಕರೆ ಕಾರ್ಖಾನೆಗಳಿಗೆ ಅಣಬೆ ಉತ್ಪಾದನೆ ಮಾಡ್ತಕ್ಕಂಥ ಉತ್ಪಾದಕರು ಒಂದು ವರ್ಷ ಮೊದಲೇ ಸಕ್ಕರೆ ಕಾರ್ಖಾನೆಗಳಿಗೆ ನಮಗೆ ಮಡ್ಡಿ ಕೊಡಿ ಅಂಥೇಳಿ ಒಂದು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ ಕಾರ್ಖಾನೆಗಳಿಗೆ ಅಡ್ವಾನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಡಿಸ್ಟಿಲರಿ ಮಾಲೀಕರು ಎಂಡ ಮದ್ಯ ತಯಾರು ಮಾಡಲಿಕ್ಕೆ ನಮಗೆ ಮೊಲಾಸಿಸ್ ಕೊಡಿ ಅಂತೇಳಿ ಅಡ್ವಾನ್ಸ್ ಹಣ ಕೊಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಅಡ್ವಾನ್ಸ್ ಕೊಡ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆಗಳಿಗೆ. ಆದರೆ ಇದು ರೈತರಿಗೆ ಇವೆಲ್ಲ ಗೊತ್ತಾಗಬೇಕು. ಇವತ್ತು ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬಿನಿಂದ ಮಾತ್ರ ಎಥನಾಲ್ ಉತ್ಪಾದನೆ ಮಾಡಲಿಕ್ಕೆ, ಕಬ್ಬಿನಿಂದ ಮಾತ್ರ ಮದ್ಯ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ. ಅದರಿಂದ ಅವರು ಕೂಡ ಕಬ್ಬನ್ನು ಜಾಸ್ತಿ ರೈತರಿಂದ ಕಾಂಪಿಟೇಷನ್, ಸ್ಪರ್ಧಾತ್ಮಕವಾಗಿ ಖರೀದಿ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈ ವರ್ಷ ಕಬ್ಬು ಬೆಳೆದಂಥ ರೈತರು ಆತಂಕ ಪಡಬೇಡಿ. ಯಾರು ಹೋದ ವರ್ಷಕ್ಕಿಂತ ಜಾಸ್ತಿ ಕನಿಷ್ಠ ಅವರು ಐನೂರು ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತ ಹೇಳ್ತಾರೆ, ಅಂಥವ್ರಿಗೆ ನಾವು ಕಬ್ಬು ಕೊಡ್ತೀವಿ ಅನ್ನುವಂಥ ತೀರ್ಮಾನವನ್ನು ನೀವು ಮಾಡಬೇಕು.
ಅಂದರೆ ಎರಡು ಸಾವಿರ ನಾಲ್ಕರಲ್ಲಿ
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹೆಚ್ಚು ಬೆಲೆ ಕೊಡುವಂಥ ಕಾರ್ಖಾನೆಗಳಿಗೆ ನಾವು ಕಬ್ಬನ್ನು ಕೊಡ್ತೀವಿ ಅಂತ ತೀರ್ಮಾನ ಮಾಡಬೇಕು. ಕಾರ್ಖಾನೆಗೆ ಕಬ್ಬು ಸರಬರಾಜ ಸರಬರಾಜ ಹತ್ತು ದಿವಸದಲ್ಲಿ ಹಣ ಯಾರು ಕೊಡ್ತಾರೆ ಅವರಿಗೆ ಮಾತ್ರ ಕಬ್ಬನ್ನು ರೈತರು ಸರಬರಾಜು ಮಾಡಬೇಕು. ಯಾಕೆಂದರೆ ಕಬ್ಬು ಕಡಿಮೆ ಇದೆ, ಕಬ್ಬು ಕಡಿಮೆ ಇದೆ. ರೈತ ಬಂಧುಗಳೇ, ನಿಮ್ಮ ಶ್ರಮಕ್ಕೆ ತಕ್ಕನಾದ ಬೆಲೆ ಸಿಗ್ತದೆ. ನಾನು ನಿಮಗೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರಾಜಕಾರಣಿ, ನೀವು ಗೆಲ್ಲಿಸಿದಂಥ ಎಮ್ ಎಲ್ ಎ, ನೀವು ಗೆಲ್ಲಿಸಿದಂಥ ಎಂ ಪಿ ಯಾರು ಇಷ್ಟೆಲ್ಲ ವಿಚಾರ ನಿಮ್ಗೆ ಹೇಳೋದಿಲ್ಲ. ನಾನೊಬ್ಬ ರೈತನಾಗಿ, ರೈತನ ಮಗನಾಗಿ ನಾನು ತಿಳಿದಿರ್ತಕ್ಕಂಥ ಪ್ರಾಮಾಣಿಕ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯಮಾಡಿ ಅರ್ಥ ಮಾಡಿಕೊಂಡು ಎರಡು ಸಾವಿರ ಐನೂರು ಸಾವಿರ ಟನ್ ಕಬ್ಬು ಬೆಳೀತಕ್ಕಂಥ ರೈತರು ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾವುದೋ ಮುಲಾಜಿಗಾಗಿ, ಯಾವುದೇ ಪಕ್ಷಕ್ಕಾಗಿ, ಯಾವುದೇ ಜಾತಿಗಾಗಿ ನಿಮ್ಮ ಕಬ್ಬನ್ನು ಕೊಟ್ಟು ಲಕ್ಷ ಲಕ್ಷಗಳನ್ನು ನಾಶ ಮಾಡ್ಕೋಬೇಡಿ, ನಷ್ಟ ಮಾಡ್ಕೋಬೇಡಿ ಅಂತಕ್ಕಂಥದ್ದು ನನ್ನ ಮನವಿ.
ಕಬ್ಬು ಬೆಳೆಯಿಂದ ಅಂದರೆ ಹೆಚ್ಚು ನೀರು ಬಿಡು ಮಾಡೋದ್ರಿಂದ, ಹೆಚ್ಚು ಗೊಬ್ಬರವನ್ನು ಹಾಕೋದ್ರಿಂದ ಜಮೀನು ಸೌಳಾಗ್ತದೆ, ಜವಳಾಗ್ತದೆ. ಅದು ತನ್ನ ಕ್ಷಾರತೆ ಹಿಡ್ಕೊಂಡು ಕೆಟ್ಟ ಪ ಫಲವತ್ತತೆಯನ್ನು ಕಾಕೋತಕ್ಕಂಥ ಒಂದು ಮಾತಿದೆ. ಈ ಬಗ್ಗೆ ಏನು ಹೇಳ್ತಾರೆ ರೈತರಿಗೆ ಯಾವ ಥರ?
ಖಂಡಿತ ಖಂಡಿತ ಹೆಚ್ಚು ನೀರನ್ನು ಕಬ್ಬಿಗೆ ನಾವು ಹರಿಸೋದ್ರಿಂದ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತಾಯಿದೆ, ಆಗಿದೆ ಅಂತ ನೋಡಿದ್ದೀನಿ. ರಾಜ್ಯದ ಮತ್ತು ರಾಷ್ಟ್ರದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾನು ಇದ್ರ ಬಗ್ಗೆ ನೋಡಿದ್ದೀನಿ. ಕ ಭಾಳಷ್ಟು ಜನ ರೈತರು ನೀರನ್ನು ಜಾಸ್ತಿ ಬಿಡೋದು ಮತ್ತು ಯೂರಿಯಾ ಗೊಬ್ಬರ ಹಾಕತಕ್ಕಂಥದ್ದು ಜಾಸ್ತಿ ಮಾಡಿ ಭೂಮಿನ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತಾಯಿದೆ. ಅದಕ್ಕೆ ರೈತರಿಗೆ ಪರ್ಯಾಯ ಮಾರ್ಗಗಳಿದೆ. ಅಂತರ ಬೆಳೆ ಬೇಸಾಯ ಅಂದರೆ ರೈತನ ಕಬ್ಬನ್ನು ಆರಡಿ ಎಂಟಡಿ ಅಗಲ ಅಗಲದಲ್ಲಿ ನಿರ್ಮಾಣ ಮಾಡಿ ಅದರ ಒಳಗೆ ಅಂತರ ಬೆಳೆ ಹುರುಳಿ, ಹಸಿರು, ಅಲಸಂದೆ ಈ ರೀತಿಯ ಬೆಳೆಗಳನ್ನು ಬೆಳ್ಕೊಂಡು ಆ ಒಂದು ಗಿಡಗಳನ್ನು ಆ ಭೂಮಿನಲ್ಲೇ ಉಳುಮೆ ಮಾಡಿ ಆ ಭೂಮಿಯ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಂಥ ದಿಕ್ಕಲ್ಲಿ ರೈತರು ಯೋಚನೆ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಮತ್ತು ಏನು ನೀರಾವರಿ ಮಾಡೋದ್ರ ಬದಲಾಗಿ ಹನಿ ನೀರಾವರಿ ಹನಿ ನೀರಾವರಿ ಮಾಡೋದ್ರಿಂದ ಮತ್ತು ಅಂತರ್ಬೆಳೆ ಬೇಸಾಯ ಪದ್ಧತಿ ಮಾಡೋದ್ರಿಂದ ಮತ್ತು ಕಬ್ಬಿನ ಸಸಿ ಸಿಂಗಲ್ ಕ ಕ ಒಂಟಿ ಕಣ್ಣಿನ ಪದ್ಧತಿಯನ್ನು ಕಬ್ಬಿನ ನಾಟಿ ಮಾಡೋದ್ರಿಂದ ನೂರು, ನೂರಿಪ್ಪತ್ತು, ನೂರೈವತ್ತು ಟನ್ ತನಕನೂ ಕೂಡ ಕಬ್ಬಿನ ಇಳುವರಿಯನ್ನು ರೈತರು ಪಡಿತಾ ಇದ್ದಾರೆ. ಭಾಳಷ್ಟು ಕಡೆ ಈ ರೀತಿಯ ಕೃಷಿ ಚಟುವಟಿಕೆ ಮಾಡಿದಂಥ ರೈತರು ಎಂಬತ್ತು ತೊಂಬತ್ತು ಟನ್ನು ಕಬ್ಬಿನ ಇಳುವರಿಯನ್ನು ಪಡಿತಾ ಇದ್ದಾರೆ, ಲಾಭವನ್ನು ಜಡ ಜಾಸ್ತಿ ಗಳಿಸ್ತಾ ಇದ್ದಾರೆ. ಈ ದಿಕ್ಕಿನಲ್ಲೂ ಕೂಡ ರೈತರು ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಅನಿವಾರ್ಯತೆ ಇದೆ, ಅವಶ್ಯಕತೆ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ತುಂಬ ಏರಿಯಾದಲ್ಲಿ ಕಬ್ಬಿನ ಭೂ ಮಣ್ಣಿನ ಫಲವತ್ತತೆ ಕಳ್ಕೊಂಡು ಇವತ್ತು ಅವೆಲ್ಲ ಚೋಳು ಭೂಮಿಯಾಗಿದೆ. ಆ ಚೋಳು ಭೂಮಿಯನ್ನು ಬದಲಾವಣೆ ಮಾಡುವಂಥ ಸನ್ನಿವೇಶಗಳು ಕೂಡ ಬಂದಿದೆ. ಅದರ ಉಪಯೋಗವನ್ನು ಪಡ್ಕೊಂಡು ರೈತರು ಆ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಕೊಳ್ಳೋಕ್ಕೆ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಮತ್ತು ಕಬ್ಬು ಬೆಳೆ ನಿಜವಾಗ್ಲೂ ಕೂಡ ಸರಿಯಾದಂಥ ವೈಜ್ಞಾನಿಕ ವಿಧಾನಗಳಲ್ಲಿ ಬೆಳೆಯನ್ನು ಬೆಳೆದರೆ ಭೂಮಿ ಫಲವತ್ತತೆ ಹಾಳಾಗಲ್ಲ, ಇಳುವರಿ ಜಾಸ್ತಿ ಬರ್ತದೆ, ನಿಮ್ಮ ಶ್ರಮ ಕಡಿಮೆ ಆಗ್ತದೆ ಮತ್ತು ಲಾಭ ಕೂಡ ಜಾಸ್ತಿ ಸಿಗ್ತದೆ. ಈ ದಿಕ್ಕಿನಲ್ಲಿ ರೈತರು ಆಲೋಚನೆ ಮಾಡಬೇಕಾದದ್ದು ಅತ್ಯವಶ್ಯಕವಾಗಿದೆ.
ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ನಾವು ಇವಾಗೂ ಕಬ್ಬು ಬೆಳೀತಾ ಇದ್ದೇವೆ. ಸೇಮ್ ಟೈಮ್ನಾಗ ಒಂದು ಸಾವಿರ ವರ್ಷದ ಹಿಂದೆ ಹೋದ್ರೂ ಆವಾಗೂ ನಮ್ಮ ಪೂರ್ವಜರು ಕಬ್ಬು ಬೆಳೀತಾ ಇದ್ದರು. ಆವಾಗ ಸಾವಯವ ಕೃಷಿ ಮೂಲಕ ಅಂದರೆ ಈ ಸಗಣಿ ಗೊಬ್ಬರ ಮತ್ತು ಅದರ್ ನಿಸರ್ಗದಲ್ಲಿ ಸಿಗ್ತಕ್ಕಂಥ ಒಂದು ಗೊಬ್ಬರದಿಂದ ಏನಪ್ಪ ಅಂದ್ರೆ ಅವರು ಜಮೀನನ್ನು ಫಲವತ್ತತೆಗೊಳಿಸಿ ಮತ್ತು ಈ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಕೀಟನಾಶಕಗಳು, ಅದು ಬೇವು ಇರ್ಬೋದು ಮತ್ತು ಬೇರೆ ಥರದ ಔಷಧೀಯ ಗುಣವುಳ್ಳ ಸಸ್ಯಗಳನ್ನು ಬಳಸಿ ತಮ್ಮ ಬೆಳೆ ಸಂರಕ್ಷಣೆ ಮಾಡ್ಕೊತ ಬೆಳೆಯ ಆರೋಗ್ಯವನ್ನು ಕಾಪಾಡ್ತಾ ಇದ್ದರು, ಜನರ ಆರೋಗ್ಯವನ್ನು ಕಾಪಾಡ್ತಾ ಇದ್ದರು, ಉತ್ಪಾದನೆಯ ಪೌಷ್ಟಿಕತೆಯನ್ನು ಕಾಪಾಡ್ತಾ ಇದ್ದರು. ಬಟ್ ಆ ಸನ್ನಿವೇಶ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಕಾಣೋದಿಲ್ಲ. ಒಂದು, ಇಲ್ಲಿ ರಾಸಾಯನಿಕ ಗೊಬ್ಬರವನ್ನು ಬೆಳೆಸ್ತೀರಿ, ಸಾವಯವ ಗೊಬ್ಬರದ ಸಮೀಪತೆ ಭಾಳ ಕಡಿಮೆ. ಇದು ಏನೈತೆ ಅಂದ್ರೆ ಪ್ರಾಡಕ್ಟ್ ಮೇಲೂ ಹೊಡೆತಾಗ್ತದ, ಜನರ ಆರೋಗ್ಯದ ಮೇಲೂ ಹೊಡೆತಾಗ್ತದ. ಸರೌಂಡಿಂಗ್ ಆಗಿ ಏನಪ್ಪ ಅಂದ್ರೆ ಇದು ನಮ್ಮನ್ನು ನಾವೇ ವಿಷವರ್ತುಲದಲ್ಲಿ ಸಿಲುಕಿಸ್ಕೊಳ್ತೀವೋ ಹೇಗೋ ಅಂತ ಅನ್ನಿಸ್ತಾ ಇದೆ. ಉತ್ಪಾದ ಕಬ್ಬು ಮೂಲ ಉತ್ಪಾದಕರಾದ ಕಬ್ಬಿನ ಮೂಲ ಉತ್ಪಾದಕರಾದ ರೈತರು ನೀವು ಏನು ಮಾಡಬಹುದು ಜನರ ಆರೋಗ್ಯ ಸುಧಾರಣೆ ಮತ್ತು ಪ್ರಾಡಕ್ಟಿನ ಒಂದು ಗುಣಮಟ್ಟತೆಯ ಸುಧಾರಣೆಗೆ?
ನೋಡಿ, ಕಬ್ಬು ಅಂತಕ್ಕಂಥದ್ದು ಹಿಂದಿನ ಕಾಲದಿಂದ ಒಂದು ದೈತ್ಯ ಹುಲ್ಲಿನ ಒಂದು ವ್ಯವಸಾಯ ಪದ್ಧತಿಯನ್ನು ಅನುಸರಿಸ್ಕೊಂಡಿರ್ತಕ್ಕಂಥದ್ದು ಕಬ್ಬು. ಆದರೆ ಕಬ್ಬು ನಾನು ಸುಮಾರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ನಾವು ಕಬ್ಬು ಬೆಳೆಯುವಾಗ ಇಡೀ ದೇಶದ ಎಲ್ಲ ಕಡೆಯಲ್ಲೂ ಕೂಡ ಹದಿನೈದು ಕ್ವಿಂಟಲ್, ಹತ್ತು ಟನ್ನು, ಹತ್ತು ಟನ್ನು, ಹದಿನೈದು ಟನ್ನು ಕಬ್ಬನ್ನು ಬೆಳೀತಾಯಿದ್ರು. ಆದರೆ ಇವತ್ತು ನೂರ ಅರವತ್ತೈದು ಟನ್ನು ಬೆಳೆದಿರತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ ನಮ್ಮ ಸಂಜೀವ್ ಮಾನೆಯವರು, ಅದು ಜಗತ್ತಿಗೆ ಗೊತ್ತಾಗಿದೆ ಇದು. ಆದರೆ ಆ ಇಳುವರಿ ಜಾಸ್ತಿ ತಗೊಳ್ಬೇಕು ಅನ್ನುವಂಥ ಒಂದು ಆತುರದಿಂದ ರೈತರು ಹೆಚ್ಚು ರಸಗೊಬ್ಬರ, ಹೆಚ್ಚು ನೀರನ್ನು ಕೊಟ್ಟು ಆ ಇಳುವರಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಕಂಡಿರ್ತಕ್ಕಂಥ ಸಂಗತಿ, ನೀರು ಹೆಚ್ಚು ಕೊಡೋದ್ರಿಂದ ಅಥವಾ ಹೆಚ್ಚು ಗೊಬ್ಬರ ಹಾಕೋದ್ರಿಂದ ಹೆಚ್ಚು ಇಳುವರಿ ಬರಲಿಕ್ಕೆ ಸಾಧ್ಯ ಇಲ್ಲ. ಭೂಮಿಯ ಫಲವತ್ತತೆಯನ್ನು ಕಾಪಾಡಿಕೊಂಡು ಭೂಮಿಗೆ ಬೇಕಾದಂಥ ಪೌಷ್ಟಿಕಾಂಶಗಳನ್ನು ಕೊಟ್ಟು ನಾವು ಒಂದು ರೀತಿಯಲ್ಲಿ ಕಬ್ಬನ್ನು ಬೆಳೆದರೆ ಹೆಚ್ಚು ಆದಾಯ ಬರಲಿಕ್ಕೆ ಸಾಧ್ಯ ಇದೆ.